Karunadu updates YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ಮೊದಲ ಬಾರಿಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
Bandipur ಹುಲಿ ಸಂರಕ್ಷಿತ ಪ್ರದೇಶವು ರಾಷ್ಟ್ರದಲ್ಲಿಯೇ ವನ್ಯಜೀವಿಗಳ ಸಂರಕ್ಷಣೆಯಲ್ಲಿ ಅಗ್ರಸ್ಥಾನದಲ್ಲಿದೆ. ನಮ್ಮ ಬಂಡೀಪುರವು ಮಾನವ ವನ್ಯಜೀವಿಗಳ ಸಂಘರ್ಷದ ಅತ್ಯುತ್ತಮ ನಿರ್ವಹಣೆಯಲ್ಲಿ ಇತರರಿಗೆ ಮಾದರಿಯಾಗಿದೆ. ಇದರಲ್ಲಿ 500 ಮಾರಿಗುಡಿ ವಲಯದ ಸಾಕಾನೆಗಳ ಪಾತ್ರವೂ ಕೂಡ ಮಹತ್ವವಾದದ್ದು. ನಮ್ಮ ರಾಮಾಪುರ ಸಾಕಾನೆ ಶಿಬಿರವು ಬೇರೆಲ್ಲ ಆನೆ ಶಿಬಿರಗಳಿಗಿಂತ ವಿಭಿನ್ನವಾದದ್ದು. ನಮ್ಮ ಸಾಕಾನೆ ಶಿಬಿರಕ್ಕೆ ಯಾವುದೇ ಪ್ರವಾಸಿಗರಿಗೆ ಪ್ರವೇಶವಿರೋದಿಲ್ಲ. ಬನ್ನಿ, ನಮ್ಮ ಆನೆ ಶಿಬಿರಕ್ಕೆ ಒಂದಿನ ಪ್ರವಾಸ ಹೋಗಿ ಬರೋಣ. 500 ಮಾರಿಗುಡಿ ವಲಯದ ರಾಮಾಪುರ ಸಾಕಾನೆ ಶಿಬಿರದ ಕಥಾನಾಯಕರುಗಳೇ ಇವರುಗಳು. ಇವರೇ ರಾಮಾಪುರದ ದಿಗ್ಗಜರು. ಆನೆ, ಮಾವುತ ಮತ್ತು ಕಾವಾಡಿ. ಮುಂಜಾನೆ ಸೂರ್ಯನ ಜೊತೆನೇ ಎದ್ದು ರಾತ್ರಿ ಕಾಡಿಗೆ ಮೇಯಲು ಬಿಟ್ಟಿದ್ದ ತಮ್ಮ ಆನೆಗಳನ್ನು ವಾಪಸ್ಸು ಕರೆತರಲು ಮಾವುತ ಭೋಜ, ಕಾವಾಡಿ ಹೇಮಂತ್ ಹೋಗುತ್ತಿದ್ದಾರೆ.
ಹೊತ್ನತ್ತೆ ಬೆಳಿಗ್ಗೆ ಎದ್ದು ಕೈಕಲು ಮಕ್ಕ ತೊಳೆದೊಡ್ಡು ಕತ್ತೆಯ ತೊಡು ಕಾಡು ಗೋತಿನ ನಂಗ ಅಜ್ಜಯ್ಯ ತುಡ್ಡೆ ಉಡಿಕೆ ಕಿತ್ತೋಡು ನಾರಗತಿನ ಹೆಗ್ತೋಡ್ ತಗಡ ಬುಡಲೆ ಸುಟ್ಟಡತಿತೀನ ನಂಗ ಅಜ್ಜಯ್ಯ ಕಾಡಲೆ ಮನಗಿ ಕೊತ್ತೀನ ಕಡನೆಲ್ಲ ನೋಡೋಡು ಕಡನೆಲ್ಲ ಬಳತೋಡು ಕಾಡಲೆ ಮನಗಿ ಕೊತ್ತೀನ.
500 ಮಾರಮ್ಮನ ಆಶೀರ್ವಾದ ಎಂದಿಗೂ ತನ್ನ ಆನೆ, ತನ್ನನ್ನು ಸಲಹುತ್ತಿರುವ ಈ ಕಾಡು ಹಾಗೂ ಕಾಡಿನ ಮಕ್ಕಳ ಮೇಲಿರಲಿ ಎಂಬುದೇ ಮಾವುತ ಭೋಜನ ಪ್ರಾರ್ಥನೆ. ನಿನ್ನೆಯ ದಿನ ಸಂಜೆ ಆನೆಯನ್ನು ಕಾಡಿಗೆ ಬಿಟ್ಟ ಜಾಗದಿಂದ ಸರಪಳಿಯ ಜಾಡನ್ನು ಹಿಡಿದು ತಮ್ಮ ಆನೆಯನ್ನು ಹುಡುಕುತ್ತಿದ್ದಾರೆ. ಅಗೋ, ಆ ಕಡೆಯಿಂದ ಗಂಟೆಯ ಸದ್ದು ಕೇಳಿಸಿಯೇ ಬಿಟ್ಟಿತು. ಗಿಡದ ಪೊದೆಯಲ್ಲಿ ಸೊಂಪಾಗಿ ಮೇಯುತ್ತಿದ್ದಾನೆ ಈ ಗಜರಾಜ. ಶಿಬಿರಕ್ಕೆ ವಾಪಸ್ಸು ಕರೆದೊಯ್ಯಲು ಇವನ ಮಾವುತ ಮತ್ತು ಕಾವಾಡಿಗಳು ಬಂದಿದ್ದಾರೆ. ಆದರೂ ಇವನ ಕಣ್ಣ ಮುಚ್ಚಾಲೆ ಆಟ ಹೇಗಿದೆ ನೋಡಿ. ಇವನ ಕಣ್ಣ ಮುಚ್ಚಾಲೆ ಜಾಸ್ತಿ ಹೊತ್ತು ನಡೆಯೋದಿಲ್ಲ. ಇವನೇ ನೋಡಿ ಪಾರ್ಥಸಾರಥಿ. ಇವನಿಗೀಗ 17 ವರ್ಷದ ಪ್ರಾಯ.
ಮಾವುತನ ಮಾರ್ಗದರ್ಶನದೊಂದಿಗೆ ಕಾವಾಡಿಗಳು ಆನೆ ಕೆಲಸವನ್ನು ನಿರ್ವಹಿಸುತ್ತಾರೆ. ರಾತ್ರಿಯೆಲ್ಲ ಮೈ ಮೇಲೆ ಮಣ್ಣಿನ ಮಜ್ಜನ ಮಾಡಿಕೊಂಡಿದ್ದ ಇವನಿಗೀಗ ಸ್ವಚ್ಛಗೊಳಿಸುವ ಸಮಯ. ಚೈನನ್ನು ಬೆನ್ನಿಗೆ ಹಾಕಿಸಿಕೊಂಡು ತನ್ನ ಮಾವುತ ಹಾಗೂ ಕಾವಾಡಿಯೊಂದಿಗೆ ವಾಪಸ್ಸು ಶಿಬಿರಕ್ಕೆ ತೆರಳುತ್ತಾನೆ. ಪಾರ್ಥಸಾರಥಿಯ ಜೊತೆ ಮೇಯಲು ಕಾಡಿಗೆ ಹೋಗಿದ್ದ ಈ 2.5 ವರ್ಷದ ಮರಿ ಕಪಿಲ. ತನ್ನ ತಾಯಿ ಚೈತ್ರ ಈ ವರ್ಷದ ಮೈಸೂರು ದಸರಾಗೆ ಹೋದಾಗಿನಿಂದ ಮರಿ ಕಪಿಲಾಗೆ ಆಸರೆ ಆಗಿರುವುದು ನಮ್ಮ ಈ ಪಾರ್ಥಸಾರಥಿ. ರಾತ್ರಿಯೆಲ್ಲ ಕಾಡಿಗೆ ಮೇಯಲು ಬಿಟ್ಟಿದ್ದ ಆನೆಗಳೆಲ್ಲವನ್ನೂ ಮಾವುತರು ಹಾಗೂ ಕಾವಾಡಿಗಳು ವಾಪಸ್ಸು ಶಿಬಿರಕ್ಕೆ ಕರೆತರುತ್ತಿದ್ದಾರೆ. ರಾತ್ರಿ ಪೂರ್ತಿ ಕಾಡು ಸುತ್ತಾಡಿ ಮಣ್ಣಲ್ಲಿ ಮಿಂದೆದ್ದ ಎಲ್ಲ ಆನೆಗಳಿಗೀಗ ಸ್ನಾನದ ಸಮಯ. ಪ್ರತಿ ಆನೆ ಶಿಬಿರಕ್ಕೂ ಕೂಡ ನೀರಿನ ವ್ಯವಸ್ಥೆ ಅತಿ ಮುಖ್ಯವಾಗಿರುತ್ತದೆ. ವರ್ಷ ಪೂರ್ತಿ ಹರಿಯುವ ನುಗು ನದಿ ನಮ್ಮ ರಾಮಾಪುರದ ಜೀವನದಿಯಾಗಿದೆ. ನೀರಿನಲ್ಲಿರುವಷ್ಟು ಸಮಯ ಈ ಆನೆಗಳೆಲ್ಲವೂ ಮರಿಯಾನೆಗಳಾಗಿ ಬಿಡುತ್ತವೆ. ಮತ್ತದೇ ಇವುಗಳ ತುಂಟಾಟ. ಮಾವುತ, ಕಾವಾಡಿ ಹಾಗೂ ಆನೆಗಳ ಮಧ್ಯೆ ಬಾಂಧವ್ಯ ಬೆಳೆಯುವುದೇ ಈ ಆತ್ಮೀಯತೆಯಿಂದ. ನೋಡಿ, ನಿಸರ್ಗ ಆನೆ ಹೇಗೆ ಸೊಂಡಿಲು ಕೊಡ್ತಾ ಇದ್ದಾಳೆ ಅಂತ. ರೋಹಿತ್ ಆನೆಗೆ ನೀರೆಂದರೆ ಅಚ್ಚುಮೆಚ್ಚು. ಕಪಿಲಾ ಮರಿಗೆ ತನ್ನ ತಾಯಿಯದ್ದೇ ನೆನಪು. 60 ವರ್ಷದ ಜಯಪ್ರಕಾಶ ಈಗ ಮರಿಯಾನೆ ಆಗಿದ್ದಾನೆ. ಕನಿಷ್ಠ 1 ಗಂಟೆಯಾದರೂ ಆನೆ ಮಾವುತ ಮತ್ತು ಕಾವಡಿಗಳು ಆನೆಯನ್ನು ಮೈತಿಕ್ಕಿ ತೊಳೆಯಬೇಕು. ಸ್ವಚ್ಛತೆಯು ಆನೆಗಳ ನಿರ್ವಹಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ.
ನಮ್ಮ ಶಿಬಿರದಲ್ಲಿರುವ ಎಲ್ಲ ಆನೆಗಳಿಗೂ ಸ್ನಾನದ ನಂತರ ತಲೆ ಹಾಗೂ ಕಾಲಿಗೆ ಪ್ರತ್ಯೇಕವಾಗಿ ಎಣ್ಣೆಯನ್ನು ಹಚ್ಚಲಾಗುತ್ತದೆ. ತಲೆ ತಂಪಾಗಿರಲು ಹರಳೆಣ್ಣೆ ಹಾಗೂ ಕಾಲಿಗೆ ಚೈನು ಮತ್ತು ಬೇಡಿಯಿಂದ ಯಾವುದೇ ಗಾಯಗಳಾದರೂ ವಾಸಿಯಾಗಲು ಬೇವಿನ ಎಣ್ಣೆಯನ್ನು ಹಚ್ಚಲಾಗುತ್ತದೆ.
ಬೆಳಿಗ್ಗೆ ಮುದ್ದೆ ತಿನ್ನುವುದಕ್ಕೆ ನಮ್ಮ ಎಲ್ಲ ಆನೆಗಳು ರೆಡಿ ಆಗೋದೇ ಈ ಥರ. ಇವಾಗ ಆನೆಗಳಿಗೆ ಊಟದ ಸಮಯ. ರಾಗಿ, ಹುರುಳಿ, ಕುಸುಬಲಕ್ಕಿಯಿಂದ ಮಾಡಿದ ಮುದ್ದೆ ನಮ್ಮ ಆನೆಗಳಿಗೆ ಪೌಷ್ಟಿಕ ಆಹಾರ. ಇದರೊಂದಿಗೆ ಮಿನರಲ್ ಮಿಕ್ಸ್ಚರ್, ಉಪ್ಪು, ಬೆಲ್ಲ ಹಾಗೂ ತೆಂಗಿನಕಾಯಿ ಕೂಡ ಇರುತ್ತದೆ.
ಆನೆ ಮಾವುತ ಮತ್ತು ಕಾವಾಡಿಗಳಿಗೆ ಶಿಸ್ತು ಅತಿ ಮುಖ್ಯ. ಅರಣ್ಯ ಇಲಾಖೆಯಲ್ಲಿ ಸಮವಸ್ತ್ರ ಸೇವೆಯಲ್ಲಿ ಇವರುಗಳದ್ದು ವಿಭಿನ್ನ ಕಾಯಕ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ Karnataka ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ಅರಣ್ಯ ವೀಕ್ಷಕ, ಅರಣ್ಯ ರಕ್ಷಕರಂತೆ ಆನೆ ಶಿಬಿರದಲ್ಲಿ ಆನೆ ಕಾವಾಡಿ, ಆನೆ ಮಾವುತ ಮತ್ತು ಆನೆ ಜಿಮ್ಮೆದಾರರಿರುತ್ತಾರೆ. ಒಂದು ಆನೆಯ ಜವಾಬ್ದಾರಿ ಒಬ್ಬ ಮಾವುತ ಹಾಗೂ ಒಬ್ಬ ಕಾವಾಡಿಯದ್ದಾಗಿರುತ್ತದೆ. ಅದೇ ರೀತಿ ಆನೆ ಮಾವುತ ಮತ್ತು ಕಾವಾಡಿಗಳು ತಮ್ಮ ತಮ್ಮ ಆನೆಗಳಿಗೆ ತರಬೇತಿ ನೀಡುವುದು ಅತಿ ಅವಶ್ಯ. ಮಾವುತ ಹೇಳಿದ ಮಾತುಗಳಿಗೆ ತಕ್ಷಣ ಆನೆಗಳು ಸ್ಪಂದಿಸಬೇಕು. ಸ್ನಾನ ಮಾಡಿಸುವಾಗ ಹೇಳಿದ ತಕ್ಷಣ ಆನೆಗಳು ಮಗ್ಗಲು ಬದಲಿಸುವುದು, ತನ್ನನ್ನು ಇಳಿಸಲು ಸೂಚನೆ ಕೊಟ್ಟಾಗ ತಕ್ಷಣಕ್ಕೆ ಆನೆಗಳು ಕಾಲನ್ನು ಕೊಡುವುದು, ಕಾಡಿನಲ್ಲಿ ಹೋಗುವಾಗ ಹುಲಿಯನ್ನು ಕಂಡೊಡನೆ ಕಾಡಾನೆ ಎದುರಿಗೆ ಸಿಕ್ಕಾಗ ಗಾಬರಿಗೊಳ್ಳದೆ ತನ್ನ ಮಾವುತ ಹೇಳಿದಂತೆ ನಡೆದುಕೊಳ್ಳುವುದನ್ನು ಎಲ್ಲ ಆನೆಗಳಿಗೂ ಕಲಿಸುವುದು ಅವಶ್ಯ. ಹುಲಿಯ ಸದ್ದಿಗೆ ಮರಿ ಆನೆಗಳೆಲ್ಲವೂ ಹೆದರದೆ ಶಾಂತವಾಗಿರುವಂತೆ ಹಾಗೂ ಮಾನವ ವನ್ಯಜೀವಿ ಸಂಘರ್ಷದ ಸಮಯದಲ್ಲಿ ಪಟಾಕಿ, ವಾಹನ ಸದ್ದಿಗೆ ಹೆದರದೆ ನಮ್ಮ ಆನೆಗಳು ಕಾರ್ಯಾಚರಣೆಯಲ್ಲಿ ಭಾಗವಹಿಸಲು ನಾವು ಎಲ್ಲ ರೀತಿಯ ತರಬೇತಿಯನ್ನು ನೀಡುತ್ತಿದ್ದೇವೆ.
ನಮ್ಮ 500 ಮಾರಿಗುಡಿ ವಲಯವು ಒಟ್ಟು 21 ಕಿಲೋಮೀಟರ್ ಅಂತಾರಾಜ್ಯ ಗಡಿಯನ್ನು ಕೇರಳದೊಂದಿಗೆ ಹಂಚಿಕೊಂಡಿದೆ. ಸಿಬ್ಬಂದಿಗಳು ಹಾಗೂ ಸಾಕಾನೆಗಳೊಂದಿಗೆ ಅಂತಾರಾಜ್ಯ ಗಡಿ ಗಸ್ತನ್ನು ಮಾಡುತ್ತೇವೆ. ಇದಲ್ಲದೆ ಬೇರೆ ವಲಯಗಳಲ್ಲಿ ಹುಲಿ ಕಾರ್ಯಾಚರಣೆ, ಕಾಡಾನೆ ಹಿಮ್ಮೆಟ್ಟಿಸುವುದು, ಮಾನವ ವನ್ಯಜೀವಿ ಸಂಘರ್ಷದ ಸಮಯದಲ್ಲಿ ನಮ್ಮ ಶಿಬಿರದ ಆನೆಗಳು ಯಶಸ್ವಿಯಾಗಿ ಭಾಗವಹಿಸಿರುತ್ತವೆ.
ಇಷ್ಟೆಲ್ಲ ಚಟುವಟಿಕೆಗಳ ಜೊತೆ ನಮ್ಮ ಸಾಕಾನೆಗಳ ಆರೋಗ್ಯ ತಪಾಸಣೆಯು ಬಹುಮುಖ್ಯ. ಇಲಾಖಾ ಪಶು ವೈದ್ಯಾಧಿಕಾರಿಗಳು ಗಾಯಗೊಂಡ ಮತ್ತು ಆರೋಗ್ಯ ಸರಿಯಿಲ್ಲದ ಆನೆಗಳಿಗೆ ಚಿಕಿತ್ಸೆ ನೀಡುತ್ತಾರೆ. ಕಾಲು ಬಾಯಿ ರೋಗ ತಡೆ ಚುಚ್ಚುಮದ್ದು, ಜಂತು ಹುಳುಗಳ ನಿವಾರಣೆ ಗುಳಿಗೆಗಳನ್ನು ನಿಯಮಿತವಾಗಿ ಕೊಡಲಾಗುತ್ತದೆ. ಪಶು ವೈದ್ಯಾಧಿಕಾರಿಗಳ ಶಿಫಾರಸಿನ ಮೇಲೆ ಆರೋಗ್ಯ ಸರಿಯಿಲ್ಲದ ಆನೆಗಳ ಚೇತರಿಕೆಗಾಗಿ ವಿಶೇಷ ಪೌಷ್ಟಿಕಾಹಾರವನ್ನು ನೀಡಲಾಗುತ್ತದೆ. ಸಂಜೆ ಮತ್ತೊಮ್ಮೆ ಎಲ್ಲ ಆನೆಗಳಿಗೆ ಮುದ್ದೆ ಕೊಟ್ಟು ತಮ್ಮ ಆನೆಗಳನ್ನು ಕಾಡಿಗೆ ಮೇಯಲು ಬಿಡಲಾಗುತ್ತದೆ. ಇಲ್ಲಿಗೆ ಆ ದಿನದ ಮುಕ್ತಾಯ. ನಮ್ಮ ಸಿಬ್ಬಂದಿಗಳ ಪರಿಶ್ರಮದಿಂದ ರಾಮಾಪುರ ಸಾಕಾನೆ ಶಿಬಿರದಿಂದ ಈ ಬಾರಿಯ ಸರಳ ದಸರಾದಲ್ಲಿ ಚೈತ್ರ ಮತ್ತು ಲಕ್ಷ್ಮಿ ಆನೆಗಳು ಭಾಗವಹಿಸಿವೆ. ರಾಮಾಪುರ ಸಾಕಾನೆ ಶಿಬಿರದಲ್ಲಿನ ಆನೆ, ಮಾವುತ ಮತ್ತು ಕಾವಡಿಗಳ ಬಾಂಧವ್ಯ ವರ್ಣಿಸಲಾಗದಷ್ಟು ಅಗಾಧವಾದದ್ದು.
ಒಳ್ಳೆ ಒಳ್ಳೆ ಹೂವನ್ನೆಲ್ಲ ಮುಡಿದವಳೆ ಗೌರಮ್ಮ, ಬಾಡಿ ಬತ್ತಿದವಳೆ ಗೊಲ್ಲಕ್ಕೆ ಸಲ್ಲವಳೆ.
ಜೇನುಕುರುಬ, ಬೆಟ್ಟ ಕುರುಬ, ಸೋಲಿಗರಾದ ಇವರುಗಳು ತಮ್ಮ ಜೀವನವನ್ನೇ ಆನೆ, ಕಾಡು, ಕಾಡಿನ ರಕ್ಷಣೆಗೆ ಮೀಸಲಿಟ್ಟಿದ್ದಾರೆ. ರಾಮಾಪುರದಲ್ಲಿ ಒಂದು ದಿನ ಪ್ರವಾಸ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
ಕಾಡನ್ನೇ ಉಳಿಸಿರಿ, ಕಾಡನ್ನೇ ಬೆಳೆಸಿರಿ, ಕಾಡಿನ ಬೀಡು ನಮ್ಮದು, ಕಾಡಿನ ಬೀಡು ನಮ್ಮದು.
ದೇವೇ ಸಪ್ಪನ ದೂರುವಲ್ಲ ದೇವರ ಮುಂದೆ ಗುಡಿ ಮುಂದೆ. ಏಳೂರ ಗದ್ದೆ ಬೈಲಲ್ಲಿ ಕೋಲು ಕೋಲೆ, ನಮ್ಮ ಚಿಕ್ಕವರಂತೆ ದೊಡ್ಡವರಂತೆ ಕೋಲು ಕೋಲೆ. ಹೇಳ ನೀರುಗೊಗುವ ಒಂದಮ್ಮ ಅಮ್ಮ ಬಾರಮ್ಮ ನೀರುಗೊಗುವ. ದೇವೇ ಸಪ್ಪನ ದೂರುವಲ್ಲ ದೇವರ ಮುಂದೆ ಗುಡಿ ಮುಂದೆ. ದೇವೇ ಸಪ್ಪನ ದೂರುವಲ್ಲ ದೇವರ ಮುಂದೆ ಗುಡಿ ಮುಂದೆ. ಕಿನ್ನಡೆ ಕಿರ್ಗ ಜಯ ಕಿರ್ಗಿನ ಲದ್ದು ಮಾ ಕಿನ್ನೋಡೆ ಮೇಲೆ ತೆರಗೆ ಜಿತ ನಂದನ.